ಆಹಾ.
ಒಬ್ಬ ಮನ್ಯಾಗ ಹೋರಿ ಸಾಕಿದ್ರಿ.
ಹೋರಿ ಹೋರಿ ಅಲ್ಲಿ.
ಹೋರಿ ಅಲ್ಲ, ಮತ್ತೇನ್ ಸಾಕಿದ್ದ?
ಆಕಳ ಆಕಳ.
ಶಬಾಷ್, ಈಕಿಗೆ 10 ರೂಪಾಯಿ ಕೊಡಮ್ಮ. ಮುಗಿಸ್ಬೇಕು ಅನ್ನೋದು ಇಲ್ಲ ಅಂತ ತಲ್ಯಾಗ. ಮನಿ ಒಳಗೆ ಒಂದು ಆಕಳ ಸಾಕಿದ್ದ.
ಹೌದು.
ಇವ್ರೆಲ್ಲಾರ್ದು ಲಕ್ಷ ಇಲ್ಲೇ ಐತಿಲೋ ಅಂತ ನೋಡಾಕ ನಾ ಚೆಕ್ ಮಾಡೀನಿ.
ಆ, ಬರಾಬರಿ.
ಮನಿ ಒಳಗೆ ಒಂದು ಆಕಳ ಸಾಕಿದ್ದ.
ಹೌದು.
ಆಕಳ ಗಬ್ಬಿತ್ತು, ಗರ್ಭಿಣಿ ಇತ್ತು.
ಹೊಟ್ಲಿ.
ಹಾ, ಅದಕ್ಕ ಈಗ ಇಳಿತೈತಿ, ಆಗ ಇಳಿತೈತಿ, ಈಗ ಇಳಿತೈತಿ ಅಂತ ಬೆಳತಾನ ಗಂಡ ಅದ್ರ ಮುಂದೆ ಕೂತ.
ಆಹಾ. ಮುಂದ ಕೂತ್ ಬಿಟ್.
ಬೆಳಿಗ್ಗೆ 6 ಗಂಟೆ ಆದ್ರೂ ಆಕಳು ಇಳಿಲಿಲ್ಲ.
ಇಲ್ರಿ.
ಬೆಳಿಗ್ಗೆ 6 ಗಂಟೆಗೆ ಹೆಂಡತಿ ಅಂತ ಬರ್ತಾಳು.
ಹೌದು.
ಬೆಳತಾನ ಕುಂತದಿ, ಅದು ಇನ್ನೂ ಇಳಿದಿಲ್ಲ.
ಇಲ್ಲ.
ನಾ ನೋಡ್ಕೊಂತ ಕುಂಡಿರ್ತನು, ನೀ ಜಳಕಾರ ಮಾಡಿ ಬರೋಗತ್ತೇಳಿ ಹೆಂಡತಿ ಗಂಡನ ಒಳಗ್ ಕಳ್ಸಿಳು.
ಹೌದು. ಒಳಗ್ ಕಳಿಸಳು.
ಗಂಡ ಎಲ್ಲ ಅರಿಬಿ ಕಳೆದ ಜಳಕ ಮಾಡಕ್ ಹತ್ತಿದ್ದ.
ಹೌದು.
ಆಕಳ ಇಲ್ಲಿ ಇಳಿದು ಬಿಡ್ತ.
ಇಳಿದ್ ಬಿಡ್ತ್ರಿ.
ಹೆಂಡತಿ ಒಳಗ್ ಗಂಡನ ಒದರ್ತಾಳೆ.
ಹೌದು.
ಏ ತಮ್ಮ, ಸುಮ್ ಕುಂಡ್ರಾಕ್ರು ನೀವ.
ಏ ಗಪ್ ಕುಂಡ್ರಾಕ್ರು. ಹೋರಿ ಬರ್ತಾ ಸುಮ್ ಕುಂಡ್ರಿ ನಾ.
ಅವರು ಅಟ್ಟ ಕಾಡತ್ತಾರು, ಇವ್ರು ಅಟ್ಟ ಕಾಡಾಕ್ತಾರ. ಹೌದಾ?
ಹೌದ್.
ಆ ಸಮಯದೊಳಗ ಆಕಳ ಇಳಿದು ಬಿಡ್ತು.
ಆಹಾ. ಇಳಿದ್ ಬಿಡ್.
ಹೆಂಡತಿ ಒಳಗೆ ಗಂಡನ ಒದರ್ತಾಳ.
ಹೌದ್ಲಾ?
ರೀ ರೀ ಆಕಳ ಇಳ್ದೈತಿ, ಓ ಬರ್ರಿ ಅಂದ್ರು.
ರೀ ರೀ ಬರ್ರಿ ಬರ್ರಿ.
ಗಂಡ ಅವಸರದಾಗ ನಿನ್ನೆ ರಾತ್ರಿ ಅಂದ ಕೂತಿದ್ದ, ಆಕಳ ಇಳ್ದೈತಿ ಅಂತ ಹೇಳಿ ಬಡಾ ಬಡ ಮ್ಯಾಗಿಂದ ಅಂಗಿ ಒಂದ ಹಾಕೊಂಡಿದ್ದ, ಬಾಡ್ಯಾಂದ ಮರ್ತ್ ಹಂಗ ಓಡಿ ಬಂದ.
ಹಾ. ಓಡಿ ಬಿಟ್ಟ.
ಓಡಿ ಬಂದ.
ಹೌದು.
ಓಡಿ ಬಂದ ಕೂಡ್ಲೆ ಬಂದವನ ಆಕಳ ನೋಡಿದ.
ಆಹಾ. ಹೌದು.
ಆಕಳ ಇಳ್ದತ್ತು.
ಇಳಿತು.
ಏನ್ ಇಳ್ದೈತಿ ನೋಡ್ಬೇಕಂದ ನಾನು ಹೋಗಿ ನೋಡ್ತಾನ, ಹೋರಿ ಇಳ್ದತ್ತ.
ಹೋರಿ ಇಳಿದ್ಬಿಟ್ಟು.
ಇನ್ನು ಹೋರಿ ಇಳ್ದೈತಿ, ಇನ್ನು ಹೋರಿ ಊರಿಗೆ ತೋರಿಸಿ ಬರ್ಬೇಕಂತೇಳಿ ಹೋರಿ ಎತ್ಕೊಂಡು ಬಗಲಾಗಿ ಹಿಡ್ಕೊಂಡ.
ಹೇಳಿ. ಹಿಡ್ಕೊಂಡ ಬಗಲಾಗ.
ಹಾ.
ಹಾ.
ಹಿಡ್ಕೊಂಡ ಊರಾಗ ಇನ್ನು ಹೋರಿ ಎಲ್ಲ ತೋರಿಸ್ಬೇಕಂತ ಹೊಂಟ.
ಹೊಂಟ.
ಹೌದಾ? ತಗೊಂಡು ಹೊಂಟ.
ಹೊಂಟ.
ಹೋಗ್ ಕುಡ್ದನ.
ಹಾ.
ಹಾದ್ಯಾಗ ನಮ್ಮ ಪಟಕದ ಕಾಕ ಕೇಳ್ತಾನ.
ಏನಾತ?
ಏ ತಮ್ಮ, ಇದೇನು ಅಂದ.
ತಮ್ಮ, ಹೌದ್ಲಾ?
ಕಾಕ, ಇದು ನಾನು ಹೋರಿ.
ಇದು ನಾನು
ಮಂದ ಮತ್ತ ಮುಂದ್ ಹೋದ.
ಹೋದ್ಲ?
ಮುಂದ್ ಹೋದ ಕೂಡಲೇ ಅವ ಸಿಡ್ಲಪ್ಪ ಅವ ಕೇಳ್ತಾನ.
ಹಾ. ಏನಾತ?
ತಮ್ಮ, ಇದು ಏನು ಅಂದ. ಕಾಕ, ಇದು ನನ್ನ ಹೋರಿ.
ಹೋರಿ, ಇದು ನಾನು ಹೋರಿ.
ಮುಗಿಸ್ಕೊಂಡ್ ಮುಗಿಸ್ಕೊಂಡ್ ವಾಪಸ್ ಮನಿಗೆ ಹೋದ.
ಹೌದ್ಲಾ?
ಹೆಂಡತಿ ಮನ್ಯಾಗ ಕೇಳ್ತಾಳ.
ಏನತ್ರಿ?
ಏನ್ರಿ ಇದ ಅಂದ್ಳು.
ಇದು ನಾನು ಹೋರಿ.
ಅಂತ ನಮಗ.
ಅವಾಗ ಮಂಗ್ಯ ಹಳೆ ಮಂಗ್ಯ ಬಗಲಾನ್ ಹೋರಿ ಏನ್ ಮಾಡ್ತಿ ಅಟ್ಟವ ಮುಂದಿನ ನಾ ಮಾತಾಡೋದಿಲ್ಲ. ಅದಕ್ಕೆ ನಮ್ಮ ಹಿರಿಯರ್ ಮೊದಲ ಮಾತಾಡಬೇಡ ಅಂತ ಸುಮ್ ಬಾಯಿ ಜಗ್ಗಿ ಹಿಡ್ದೀನಿ. ಯಾಕೋ ಸಭೆ ಒಂದ್ ಸ್ವಲ್ಪ ಸಭ್ಯ ಆಗಿತ್ತು.
ಹೌದು.
ಅದಕ್ಕೆ ಇನ್ನು ಕೊನೆಯದಾಗಿ ಮಂಗಳ ಕಾರ್ಯ ಮಾಡುವಂಥ ಸಮಯ.
ಆಹಾ.
ನೋಡ್ರಿ, ಒಂದ ಒಂದು ವಿಚಾರ ಹೇಳ್ತನು.
ಏನ್ರಿ?
ಕಣ್ಣು ಒಟ್ಟ ಹತ್ತದವ ನಿನ್ನು ಮಠನ ಮಾರಬಾರ್ದು, ಬಂಗಾರ ಮಾರು ಜಾಗದಾಗ ತಗಡು ಮಾರಬಾರ್ದು.
ಮಾರ್ಬಾರ್ದು,
ಇದು ಬಂಗಾರದ ಜಾಗ, ಬಂಗಾರದಷ್ಟ ಬಂಗಾರಗಳನ್ನ ಬಾರ ಮಾರಿ ಸ್ವಲ್ಪ ಅಲ್ಲೇಟ್ ಇಲ್ಲೇಟ್ ಕಪ್ಸಾಕ್ ಒಂದೊಂದಿಟ್ಟು ತಗಡು ಮಾರಿ ನೀವು.
ಮಾರ್ಬಾರ್ದ್ರಿ. ಹೌದು.
ಹೌದಾ? ಅದಕ್ಕೆ ವಿಚಾರ ಹೆಂಗೈತಿ ಅಂದ್ರ, ತಗಡಿನ ಸುದ್ದಿನ ಹೇಳಂದ್ರ ಮುಗುಲಿ ಮುಡ್ತತಿನ.
ಹೆಂಗ್ರಿ? ಬರ್ತಾಯ್ತು ಬರ್ತಾಯ್ತು.
ಅದನ್ನ ಆ ಕಡೆ ನಮ್ಮ ಕಡೆ ಬಂದಾಗ ಹೇಳುನು.
ಆಹಾ.
ಅದಕ್ಕೆ ವಿಚಾರ ಹೆಂಗೈತಿ ಅಂದ್ರ, ನಮ್ಮ ಹಿರಿಯರಿಗಿನ ಕೊನೆಯದಾಗಿ ಎರಡ ಎರಡು ವಿಷಯವನ್ನು ಹೇಳಿ ನಮ್ಮ ಮಂಗಳ ಕಾರ್ಯಕ್ಕೆ ಬರ್ತೀವಿ.
ಹೆಂಗ್ರಿ? ಆಹಾ. ಬರ್ತು.
ಏನಪ್ಪಾ ಅಂತ ಕೇಳಿದ್ರ,
ಆಹಾ.
ಗಂಡು ಹೆಚ್ಚೋ ಹೆಣ್ಣು ಹೆಚ್ಚೋ ಸಾಕಷ್ಟು ಗೀಗಿ ಪದಗಳನ್ನು ಕೇಳಿರಿ.
ಕೇಳ್ಯಾರ.
ಈಗ ಬಂದು ಚೌಡಿಕಿ ಪದಗಳನ್ನು ಕೇಳಿದ್ರಿ, ಪುರಾಣ ಪುಸ್ತಕಗಳನ್ನು ಓದ್ಕೊಂಡಿರಿ.
ಹೌದು. ಆಹಾ.
ಯಾವ್ದು ಹೆಚ್ಚ ಯಾವ್ದು ಕಡಿಮೆ ಅಂತ ತಮಗೆಲ್ಲ ಗೊತ್ತಿದ್ದದ ಮಾತ.
ಐತಿ.
ಇದೊಂದು ಮನರಂಜನೆ ಕಾರ್ಯಕ್ರಮ.
ಹೌದು.
ಹೌದಾ?
ಹೌದು.
ಇಲ್ಲಿ ಆ ಗಂಡ ಮಗನೂ ಅಷ್ಟೇ ನಿಮ್ಗ, ಈ ಹೆಣ್ಣು ಮಗಳು ಅಷ್ಟೇ.
ಅಟ್ಟ.
ಎರಡೂ ಮಕ್ಕಳನ್ನ ಸಾಲಿ ಕಲೀಲಾಕ ಸಾಲಿ ಒಳಗೆ ಹಾಕ್ಯಾರಿ.
ಹಾಕ್ಯಾರಿ.
ಸಾಲಿ ಒಳಗೆ ಯಾವ ಮಗ ಅಭ್ಯಾಸ ಕಡಿಮೆ ಮಾಡ್ಯಾನ ಅವಾಗ ಬಡಿಗಿ, ಅಭ್ಯಾಸ ಯಾರು ಚಲೋ ಮಾಡ್ಯಾರ ಅವರಿಗೆ ಪೇಡೆ.
ಆಹಾ. ಹೌದು. ಬೇಡಿ.
ಎರಡೂ ಮಕ್ಕಳು ನಿಮ್ಮವೇ.
ಹೌದು.
ಅದಕ್ಕೆ ಅಭ್ಯಾಸದ ವಿಷಯವನ್ನು ತಿಳ್ಕೊಳ್ಳೋಗೋಸ್ಕರ ನಾವು ನೀವು ಈ ಕಾರ್ಯಕ್ರಮವನ್ನು ಮನರಂಜನೆ ರೂಪದೊಳಗೆ ತಂದೀವಿ.
ಆಹಾ. ತಂದದು.
ಗಂಡು ಬೆಟ್ಟ ಹೆಣ್ಣಿಲ್ಲ, ಹೆಣ್ಣು ಬೆಟ್ಟ ಗಂಡ.
ಹೌದು. ಗಂಡಿಲ್ಲ.
ಹಕ್ಕಿ ಪಕ್ಷಿಗೆ ಜೋಡು, ಗಿಡ ಗಂಟಿಗೆ ಜೋಡು, ಹೆಣ್ಣ ಗಂಡಿಗೆ ಜೋಡು, ಎಡಗೈಗೊಂದು ಬಲಗೈ ಜೋಡು, ಗಂಡಗೊಂದು ಹೆಂಡತಿ.
ಏತಿ ಜೋಡು.
ಯಾರು ವಿದ್ಯಾವಂತರದಾರೋ ಅವರೇ ಹೆಚ್ಚ.
ಹೆಚ್ಚು.
ಹೌದಾ?
ಹೌದು.
ಅದಕ್ಕೆ ನಾನು ಒಂದ ಒಂದು ಮಾತು ಏನಪ್ಪಾ ಅಂತ ಕೇಳಿದ್ರೆ,
ತಾಯಿ ಸುಮಾರು ಅತ್ತಾರ ಅವ್ರು.
ಇಲ್ಲ ತಾಯಿ ಬದಲು ಹೇಳೋನು.
ಹಾ.
ನಾ ಒಂದೇ ಹೇಳ್ತೇನೆ ರೀ ಹಿರಿಯರ, ಕೊನೆಯದಾಗಿ ಮುಗಿಸುವಂಥ ಘಟ್ಟದೊಳಗೆ ಗಂಡರ ಹೆಚ್ಚಿರ್ಲಿ ಹೆಣ್ಣರ ಹೆಚ್ಚಿರ್ಲಿ, ನಾವಿಲ್ಲಿ ಕಾರ್ಯಕ್ರಮ ಮುಗಿಸಿ ಮನೆಗೆ ಹೋದ ನಂತರ ನಮ್ಮ ಕಮಿಟಿ ಹಿರಿಯರೆಲ್ಲ ಏನನ್ನಬೇಕು?
ಏನ್ರಿ? ಆಹಾ. ಹೆಣ್ಣರ ಹೆಚ್ಚಿರ್ಲಿ. ಹೌದು. ಏನ್ ಅನ್ಬೇಕ್ರಿ?
ಏ ಅಪ್ಪಿ ಸುಮ್ಮ ಕುಂಡ್ರಲಿ.
ಲಾಸ್ಟ್ ಬಂದೈತಿ, ಗಪ್ ಕೊಡ್ರಿ, ಎರಡು ಮಾತು ಮಾತಾಡುತ್ತೆ, ಸುಮ್ ಕೊಡ್ರಿ.
ಹೌದಾ?
ಹೌದು.
ಕೊನೆಯ ಘಟ್ಟದೊಳಗ ಗಂಡರ ಹೆಚ್ಚಿರ್ಲಿ ಹೆಣ್ಣರ ಹೆಚ್ಚಿರ್ಲಿ.
ಆಹಾ. ಇರ್ಲಿ.
ಹೌದಾ?
ಹೌದು.
ನಾವು ನೀವು ಎಲ್ಲ ಕಾಲ ಕೆಟ್ಟೈತಿ, ಕಾಲ ಕೆಟ್ಟೈತಿ, ಕಾಲ ಕೆಟ್ಟೈತಿ ಅಂತೀವಿ.
ಹೌದು.
ಕಾಲ ಕೆಟ್ಟಿಲ್ಲ, ಮನುಷ್ಯನ ತಲಿ ಕೆಟ್ಟೈತಿ.
ಆಹಾ. ತಲೆ ಕೆಟ್ಟೈತಿ.
ಹೆಂಗಪ್ಪ ಅಂತ ಕೇಳಿದ್ರ, ಒಂದೇ ಒಂದು ಮಾತನ್ನು ಹೇಳಿಬಿಡ್ತನು.
ಹೆಂಗ್ರಿ? ಆಹಾ.
ಕಾರ್ಯಕ್ರಮ ಮುಗಿಸಿ ನಾವು ಮನೆಗೆ ಹೋದ ನಂತರ ಇಲ್ಲಿ ಕಮಿಟಿ ಹಿರಿಯರು ಏನು ಅನ್ಬೇಕು?
ಏನ್ ಅನ್ಬೇಕು?
ಏನಪ್ಪ ಎರಡು ಒಳ್ಳೆ ಮೇಳಗಳನ್ನು ತರಿಸಿದೆವು, ಅವ್ರು ಹಾಡುವಂಥ ಹಾಡುಗಳನ್ನು ಕೇಳಿ, ಅವ್ರು ಮಾತಾಡುವಂಥ ಮಾತುಗಳನ್ನು ಕೇಳಿ ಇಲ್ಲಿ ಬಾಳೆ ಬಿಟ್ಟು ಅವ್ರು ಬಾಳೆ ಮಾಡ್ಲಾಕ್ ಹತ್ಯಾರ, ಬಾಳೆ ಬ್ಯಾಡ ಅಂದವ್ರು ಹೊಳ್ಳಿ ಸಂಸಾರ ಮಾಡ್ಲಾಕ್ ಹತ್ಯಾರ ಅತ್ ಅನ್ಬೇಕು.
ತರ್ಸಿದ್ದು. ಕೇಳಿ. ಹೌದು. ಮಾಡ್ಲಕ್ ಹತ್ಯಾರು ಅನ್ಬೇಕು.
ಅದನ್ನ ಬಿಟ್ಟು ನಾವು ಕಾರ್ಯಕ್ರಮ ಮಾಡಿ ಮನೆಗೆ ಹೋದ ನಂತರ ಅವೇನೋ ಎರಡು ಮೇಳ ತಂದಿದ್ರಪ್ಪ ನೋಡ್ಕೊಂಡು ಚೌಡಿಕೆ ಅವ್ರು ಅಂತೇಳಿ ಅವ್ರ ಹಾಡು ಹಾಡ ಕೇಳಿ ನಮ್ಮ ಇದ್ದ ಬಾಳೆಗಳ ಒಡೆದು ಎಡ್ಡಾಗ್ಯಾವು.
ಹೌದು. ಹೇಳಿ ಅನ್ಬಾರ್ದು.
ಅದಕ್ಕಾಗಿ ಕಾಲ ಕೆಟ್ಟಿಲ್ಲ, ಮನುಷ್ಯನ ತಲಿ ಕೆಟ್ಟೈತಿ.
ಹೌದು. ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಇಬ್ಬರ ತಂದೆ ತಾಯಿ, ಎರಡು ಗಂಡ ಮಕ್ಕಳಿದ್ದು.
ಹೆಂಗ್ರಿ? ಆಹಾ. ಹೌದು.
ಇಬ್ಬರ ತಂದೆ ತಾಯಿ ಎರಡು ಗಂಡ ಮಕ್ಕಳಿದ್ದು.
ಆಹಾ.
ಎರಡೂ ಗಂಡ ಮಕ್ಕಳ ವಿಜಾಪುರದಂಥ ಸ್ಕೂಲಿಗೆ ಸಾಲಿ ಕಲಿಸ್ಬೇಕಂತ ತಾಯಿಂದಿ ತಾಯಿ ಕಳಿಸಿದ್ರು.
ಹೌದು.
ರೊಕ್ಕ ಬೇಕು ರೊಕ್ಕ ಬೇಕಂದಾಗ ಸಾಲ ಮಾಡಿ ಸಾಲ ಮಾಡಿ ಆಸ್ತಿ ಮಾರಿದ್ರು, ಮಣಿ ಮಾರಿದ್ರು, ಕೊನೆಗೆ ಬಂದು ಭಿಕ್ಷಾ ಬೇಡ್ಲಾಕ ಬಂದ್ರು.
ಹೌದು. ಮಾರಿದ್ರು. ಬಂದ್ರು.
ಹೌದಾ?
ಹೌದು.
ಅವಾಗ ತಂದೆ ತಾಯಿ ಭಿಕ್ಷಾ ಬೇಡ್ಲಾಕ ಬಂದ್ರ ಅಲ್ಲಿ ಮಕ್ಕಳಿಗೆ ನೌಕರಿ ಸಿಕ್ಕಿತ್ತು.
ಸಿಕ್ಕಿತ್ತು.
ಎಂತ ನೌಕರಿ?
ಎಂತಾದ್ರಿ?
ಒಬ್ಬ ಮಗಗ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಪಗಾರ.
ಪಗಾರ ಐತ್ರಿ.
ನಮ್ಮ ದೇಶದಾಗಲ್ಲ, ಹೊರದೇಶದೊಳಗೆ ಸಿಕ್ಕಿತ್ತು.
ಆಹಾ. ಸಿಕ್ಕಿತ್ರಿ.
ಇಬ್ಬರಿಗೆ ನೌಕರಿ ಸಿಕ್ತು. ಇಲ್ಲಿ ತಂದೆ ತಾಯಿ ಓಣಿ ಒಳಗೆ ಫುಲ್ ಖುಷಿಯಾಗಿ ಜನಕ್ಕೆಲ್ಲ ಹೇಳ್ಕೊಂತ ಹೋಗ್ಕಾರ, ನಮ್ಮ ಮಕ್ಕಳಿಗೆ ನೌಕರಿ ಸಿಕ್ಕೈತಿ, ಲಕ್ಷ ರೂಪಾಯಿ ಪಗಾರ ಐತಿ, ಹೋದ ಮನಿ ಹೊಳ್ಳಿ ತರ್ತಾರ, ಹೋದ ಆಸ್ತಿ ಹೊಳ್ಳಿ ತರ್ತಾರ, ನಾವೇನು ಚಂದಂಗಿರ್ತೀವಿ ಓದ್ತೀವ್ರು.
ಆಹಾ. ಹೋಕಾರ. ಹೌದು. ಆಹಾ.
ತಂದೆ ತಾಯಿ ಮಂದಿ ಹೇಳ್ಕೊಂತ ಹೊಂಟಾರ.
ಹೊಂಟಾರ.
ಅಲ್ಲಿ ಮಕ್ಕಳು ಎರಡು ಲವ್ ಮಾಡಿ ಮದುವೆ ಆಗಿ ಹೊರದೇಶಕ್ಕೆ ಹೋಗ್ಯಾವ.
ಹೋಗ್ಬಿಟ್ರು.
ಹೋಗ್ಯಾವು.
ಹೌದು.
ಆವಾಗ ತಾಯಿ ತಂದೆ ಭಿಕ್ಷಾ ಬೇಡ್ಕೊಂತ ಭಿಕ್ಷಾ ಬೇಡ್ಕೊಂತ 6 ತಿಂಗಳು ಕಳೆದ್ರು.
ಕಳೆದ್ರಿ.
6ನೇ ತಿಂಗಳಿಗೆ ಅಪ್ಪ ಸತ್.
ಹೌದು. ಸತ್ರಿ.
ತಾಯಿ ಪತ್ರ ಮಕ್ಕಳಿಗೆ ಬರಿತಾಳ, ನಿಮ್ಮ ಅಪ್ಪ ಸತ್ತಾನು ಬಂದು ಮಣ್ಣು ಕೊಟ್ಟು ಹೋಗ್ರಿ.
ಏನತ್ರಿ? ಹೋಗ್ರಿ.
ಪತ್ರ 3 ದಿವಸಕ್ಕೆ ಹೋಗಿ ಹೊರದೇಶಕ್ಕೆ ಮುಟ್ತು.
ಮುಟ್ತ್ರಿ.
3ನೇ ದಿವಸಕ್ಕೆ ಸಣ್ಣ ಮಗ ಒಬ್ಬ ಬಂದ.
ಒಬ್ಬ ಬರ್ತಾನ್ರಿ.
ತಾಯಿ ಕೇಳ್ತಾಳ, ನಿಮ್ಮ ಅಣ್ಣ ಯಾಕೆ ಬರ್ಲಿಲ್ಲಪ್ಪ?
ಏನತ್ರಿ? ಯಾಕೆ ಬರ್ಲಿಲ್ಲ?
ನನಗೆ ಗೊತ್ತಿಲ್ಲಮ್ಮ, ನಾ ಒಬ್ಬನ ಬಂದನಿ.
ಒಬ್ಬ ಬಂದನಿ.
ಇಂದು ಬರ್ತಾನ, ನಾಳೆ ಬರ್ತಾನ, ನಾಡ್ದು ಬರ್ತಾನ ಅಂತ ಹೇಳಿ ಸತ್ತ ಹೆಣವನ್ನು ಒಂದು ವಾರ ಇಟ್ರು.
ಹೇಳಿ ಏಟ್ರು.
ದೊಡ್ಡ ಮಗ ಬರ್ಲಿಲ್ಲ.
ಬರ್ಲಿಲ್ಲ.
ಸಣ್ಣ ಮಗ ಜಗಳ ತೆಗಿತಾನ.
ಜಗಳ ತೆಗಿತಾನ್ರಿ.
ಏ ತಾಯಿ, ಏ ತಾಯಿ, 2 ದಿವಸ ಇಡ್ತಿ ಇದನ್ನ, ಒಂದು ವಾರ ಆಯ್ತು ನಾ ಬಂದ, ನಡಿ ಮಣ್ಣು ಕೊಡು ನಡಿ ಅಂದ.
ತಾಯಿ, ಹೌದು. 2 ದಿವಸ ಇರ್ತಿ. ಒಂದ್ ಹೌದು. ನಡಿ ಅಂದ.
ಅವಾಗ ತಾಯಿ ಹೇಳ್ತಾಳು, ಹಿರಿಯ ಮಗ ತಂದೆಯ ತಲಿ ಹಿಡಿಬೇಕನ್ನೋ ಪದ್ಧತಿ ಐತಿ.
ಏನತ್ರಿ? ಪದ್ಧತಿ ಐತಿ.
ಹೌದಾ?
ಹೌದು.
ನಿಮ್ಮ ಅಪ್ಪನ ಮೋತಿ ಮರಳಿ ಮರಳಿ ಸಿಗಂಗಿಲ್ಲ, ಮಣ್ಣಿನೊಳಗೆ ಹೋದ್ರೆ ಒಮ್ಮೆ ಮುಗೀತು.
ಸಿಗಂಗಿಲ್ಲ. ಮುಗೀತು.
ಅದಕ್ಕೆ ನಾಳೆ ನಾಡ್ದ ಬರ್ತಾನೆ, ಇನ್ನೊಂದು ಸ್ವಲ್ಪ ತಡಿ ಅಂದಳು.
ಅಂದಳು.
ಆವಾಗ ಸಣ್ಣ ಮಗ ಸಿಟ್ಟಿಗೆ ಬರ್ತಾನ.
ಸಿಟಿಗೆ ಬರ್ತಾನ್ರಿ.
ಏ ತಾಯಿ, ನಾ ಹೇಳುದು ಕೇಳ್ತತಿಲ್ಲ, ಅನ್ನ ಬರುದಿಲ್ಲ, ಮಣ್ಣು ಕೊಡು ನಡಿ ಅಂದ.
ತಾಯಿ, ಕೇಳ್ತತಿಲ್ಲ, ನಡಿ ಅಂದ.
ಯಾಕೆ ಬರುದಿಲ್ಲಪ್ಪ ಅಂದಳು.
ಆಹಾ.
ಅವನು ನಾನು ಮಾತಾಡ್ಕೊಂಡು ಬಂದೆವು, ಅಪ್ಪ ಸತ್ತಾಗ ನೀ ಹೋಗು, ಅವು ಸತ್ತಾಗ ನಾ ಹೊಕ್ಕನು.
ಮಾತಾಡ್ಕೊಂಡದೀವು. ಹೌದು. ನಾ ಹೋಗ್ಕನು.
ಜಗತ್ತಿನೊಳಗ ಹಿಂಗ ಮನುಷ್ಯನ ಕಾಲು ಕೆಟ್ಟೈತಿ ಅತ್ತ ಮನುಷ್ಯನ ತಲಿ ಕೆಟ್ಟೈತಿ.
ಹೌದು. ತಲೆ ಕೆಟ್ಟೈತಿ.
ನಾವು ನೀವು ಜಗತ್ತಿನೊಳಗ ಮಕ್ಕಳಿಗೆ ಶಿಕ್ಷಣ ಕಲಿಸೋದ್ರ ಜೊತೆಗೆ, ಶಾಲೆ ಕಲಿಸೋದ್ರ ಜೊತೆಗೆ ನಮ್ಮ ಸಮಾಜದ ರೀತಿ ರಿವಾಜ ಬುದ್ಧಿ ಸಂಸ್ಕಾರವನ್ನು ಕಲಿಸ್ಬೇಕಾಗಿತ್ತು.
ಆಹಾ. ಹೌದು. ಕಲಿಸ್ಬೇಕಾಗೈತ್ರಿ.
ಗಂಡರ ಹೆಚ್ಚಿರಲಿ, ಹೆಣ್ಣರ ಹೆಚ್ಚಿರಲಿ, ಮುಂದಿನ ಪೀಳಿಗೆ ಯಾವತ್ತೂ ಈ ಸಂಸ್ಕಾರವನ್ನ, ಈ ರೀತಿಯನ್ನ, ರಿವಾಜವನ್ನ, ಸಮಾಜದ ರೀತಿ ರಿವಾಜುಗಳನ್ನು ಕಲಿಬೇಕಾಗಿತ್ತು.
ಇರ್ಲಿ. ಕಲಿಬೇಕಾಗೈತಿ.
ಅದಕ್ಕೆ ನಾವು ಹೇಳೋದು ಒಂದೇ ಒಂದ, ಮನಿ ಒಳಗ ಮೊದಲ ತಂದೆ ತಾಯಿನ ದೇವ್ರು.
ಏನ್ರಿ? ದೇವ್ರ.
ಹೌದಾ?
ಹೌದ್.
ತಂದೆ ತಾಯಿಯ ಪೂಜೆಯನ್ನು ಮಾಡಿದ್ರೆ ಕಾಶಿ ವಿಶ್ವನಾಥ ನಮ್ಮ ಮನೆಗೆ ಬರ್ತಾನೆ.
ಬರ್ತಾನ್ರಿ.
ನಾವು ತಂದೆ ತಾಯಿಯನ್ನು ಹೊರಗಡೆ ಹಾಕಿ ಕಾಶಿ ವಿಶ್ವನಾಥಗ ಕೋಟೆ ಹಾಕಿದ್ರು ವಿಶ್ವನಾಥ ನಮ್ಮನ್ನ ನೋಡ್ಲಾಕ ಬರಂಗಿಲ್ಲ.
ಆಹಾ. ಬರಂಗಿಲ್ಲ.
ಅದಕ್ಕೆ ದಯವಿಟ್ಟು ಕಲ್ಲ ದೇವರಲ್ಲ, ಮಣ್ಣ ದೇವರಲ್ಲ, ಕಟ್ಟಿಗೆ ದೇವರಲ್ಲ, ಮನೆ ಒಳಗೆ ತಂದೆ ತಾಯಿನ ಮೊದಲ ದೇವರ.
ಹೌದು. ಆಹಾ. ದೇವ್ರ.
ಇನ್ನೂ ತನಕ ಮಾಡಿದ ಕಾರ್ಯಕ್ರಮದೊಳಗೆ ನಮ್ಮ ಕೆಲವೊಂದಿಷ್ಟು ವಿಷಯಗಳ ಕೆಟ್ಟು ಬಂದಾವು, ಚಲೋನು ಬಂದಾವು.
ಹೌದು. ಬಂದಾವ್ರಿ.
ಊಟಕ್ಕೆ ಕೂತಾಗ ಚಲೋನು ಇರ್ತೈತಿ, ಸುಮಾರು ಇರ್ತೈತಿ.
ಅನ್ಸಿದ್ದು ಇರ್ತೈತಿ, ಹೌದು.
ನಾವು ಕೆಟ್ಟದ್ದನ್ನು ತೆಗೆದಿಟ್ಟು ಒಳ್ಳೇದನ್ನ ಇಟ್ಟ ಹೆಂಗೆ ಊಟ ಮಾಡ್ತೀವಲ್ಲ, ನಾವು ಮಾತಾಡಿರ್ತಕ್ಕಂಥ ಮಾತಿನೊಳಗೆ ಒಳ್ಳೆಯ ವಿಚಾರಗಳನ್ನು ತಾವು ತೊಡಗಿಸಿಕೊಂಡು ಕೆಟ್ಟ ವಿಚಾರಗಳನ್ನು ತೆಗೆದಿಟ್ಟ ಇಲ್ಲಿವರೆಗೆ ಮಾಡಿರ್ತಕ್ಕಂಥ ಕಾರ್ಯಕ್ರಮದೊಳಗೆ ಏನಾದರೂ ತಪ್ಪು ತಡೆಯಾದರೆ ಈ ಗ್ರಾಮಸ್ಥರು ಕ್ಷಮೆ ಕೊಡ್ಬೇಕಂತೇಳಿ ಇಲ್ಲಿಗೆ ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ಲಕತ್ತೀವಿ.
ಹೌದು. ಆಹಾ. ಹೇಳಿ. ಹೌದು.
ಬಹುಶಃ ನೀವು ಕೂತುದು ನೋಡಿ ನಮಗೂ ಬಿಡ್ಲಾಕ ಮನಸ್ಸಿಲ್ಲ.
ಎಲ್ಲ.
ನಾವು ಇವತ್ತಿಗೆ 40 ಇವತ್ತಿಗೆ ಕಾರ್ಯಕ್ರಮ ಮಾಡ್ಲಕತ್ತಿ ಇಲ್ಲಂದ್ರೂ ಒಂದು 17ರಿಂದ 18 ದಿವಸ ಆಯಿತು.
ಹೌದು.
ನಾವು ಬರುವ ಹೊತ್ನ್ಯಾಗ ಬಹುಶಃ ನಮ್ಮನ್ನು ನೋಡಿರ್ಬೇಕು, ಇವ್ರೇನ ಕಬ್ಬು ಕಡಿ ಮ್ಯಾಳದವ್ರು ಏನಂತಿದ್ರಿ ನೀವು, ಹೌದಾ?
ಸುಟ್ರ ಹಾಕೊಂಡು ತಲೆ ಕಟ್ಕೊ.
ಯಾಕಂದ್ರೆ ನಿಮ್ಮನ್ನು ನೋಡಿದ ಬಳಿಕ ಇಲ್ಲಿ ಇರತಕ್ಕಂಥ ಜನರ ಮನಸ್ಸನ್ನು ನೋಡಿದ ಬಳಿಕ ನಮ್ಮ 17-18 ದಿವಸದ ಬ್ಯಾಸರಿಕಿನ ಎಲ್ಲ ಹೋಗೈತಿ.
ಹೌದು.
ಮುಂದೊಂದು ದಿನ ಕಾರ್ಯಕ್ರಮ ಬಂದಾಗ ಇದಕ್ಕಿಂತ ಯಶಸ್ವಿಯಾಗಿ ಕಾರ್ಯಕ್ರಮ, ಇದಕ್ಕಿಂತ ಕಾಮಿಡಿಯಾಗಿ, ಇದಕ್ಕಿಂತ ಅತ್ಯುತ್ತಮವಾಗಿರ್ತಕ್ಕಂಥ ವಿಷಯಗಳನ್ನು ತಮ್ಮ ಜೊತೆ ಚರ್ಚೆ ಮಾಡ್ತೀವಿ.
ಆಹಾ. ಹೌದು. ಆಹಾ.
ಇನ್ನು ನಾವು ಮಂಗಳ ಕಾರ್ಯ ಮಾಡಕ್ಕೆ ನಮ್ಮ ಕಮಿಟಿ ಹಿರಿಯರ ತಾವು ಅಪ್ಪಣೆ ಕೊಟ್ಟು ಇಲ್ಲಿ ಸ್ಟೇಜ್ ಕಡೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ಉದ ಉದ ಅನ್ನತ್ತ ಹೋಗೋಣ ಬಾಬಾ, ಏಳ ಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ.
ಏಳ ಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ, ಸತ್ಯಪದ ಪೂಜೆಯ ಮಾಡೋಣ ಬಾ, ಹೋದ ಅನ್ನೋತ ಹೋಗೋಣ ಬಾಬಾ. ಏಳ ಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ.
ಏಳ ಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ, ಸತ್ಯಪದ ಪೂಜೆಯ ಮಾಡೋಣ ಬಾ, ಉದ ಉದ ಅನ್ನತ್ತ ಹೋಗೋಣ ಬಾಬಾ, ಏಳ ಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ.
ಏಳ ಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ, ಸತ್ಯಪದ ಪೂಜೆಯ ಮಾಡೋಣ ಬಾ, ಹೋದ ಹೋದ ಅನ್ನೋತ ಹೋಗೋಣ ಬಾಬಾ. ಏಳ ಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ.
ಚಂಡಿ ಚಂಡಿಸು ಚಾಮುಂಡದುಡುಗಿ ಗಂಡಸರ ಉಡ್ತಾರ ಹೆಣ್ಣಿನ ಹುಡುಗಿ, ಉಟ್ಕೊಂಡ ಬರ್ತಾರ ದೇವಿಯ ಗುಡಿಗೆ. ಕವಡಿ ಸರ ಕೋಲಲ್ಲಿ ತರಿಸ್ಕೊಂಡು ಕೊಡ ಹೊತ್ತು ಭಾಗಸಿಕೊಂಡಿತಾರ ಜಾತ್ರೆಯ ನೋಡೋಣ ಬಾ, ಸತ್ಯ ಪೂಜೆಯ ಮಾಡೋಣ ಬಾ, ಉದ ಉದ ಅನ್ನ ಹೋಗೋಣ ಬಾಬಾ, ಏಳ ಕೊಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ.
ಏಳ ಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ, ಸತ್ಯಪದ ಪೂಜೆಯ ಮಾಡೋಣ ಬಾ, ಹೋದ ಹೋದ ಅನ್ನೋತ ಹೋಗೋಣ ಬಾ. ಏಳ ಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ.
ಪನ್ನೀರ ಜೋಗಳ ಬಾವಿಗೆ ನಡ್ರಿ, ಅಲ್ಲಿ ಇರುವ ಶ್ರೀ ಸತ್ಯಮ್ಮ ದೇವಿ ಶೀಲದ ಭಕ್ತರ ಪಾಲಿಸ ತಾಯೇ. ಬೇವಿನೊಟ್ಟಿಗೆ ಉಟ್ಟ ಭಂಡಾರ ಧರಿಸಿ ವಾಮನಾಗೆ ಪರ ಪೂಜೆಗೆ ಬರುವರ ಜಾತ್ರೆಯ ನೋಡೋಣ ಬಾ, ಸತ್ಪದ ಪೂಜೆಯ ಮಾಡೋಣ ಬಾ, ಉದ ಅನ್ನುತ್ತಲ ಹೋಗೋಣ ಬಾ ಬಾ, ಏಳ ಕೊಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ.
ಏಳ ಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ, ಸತ್ಯಪದ ಪೂಜೆಯ ಮಾಡೋಣ ಬಾ, ಹೋದ ಹೋದ ಅನ್ನೋತ ಹೋಗೋಣ.
ಹೋಗೋಣ ಬಾ ಬಾ. ಏಳ ಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ.
ಜೋಗಿ ಜೋಗ್ತರೊಳ ಮ್ಯಾಳೊಳ ಗುಂಪ ಸುತ್ತಿ ಚೌಡಕಿ ನಾದಳ ಸಂಪ ದೇವಿಯ ಪದಗಳ ಭಜನೆಗಳೆಂಬ.
ಸುತ್ತಿ ಚೌಡಕಿ
ನಾರಿ ಕುಶಾರೆಲ್ಲ ಭಾರಿ ಸಿಂಗಾರಾಗಿ ಸಾರಿ ಸಾರಿ ಉದ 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 ಅನ್ನುವ ಜಾತ್ರೆಯ ನೋಡೋಣ ಬಾ, ಸತ್ಪದ ಪೂಜೆಯ ಮಾಡೋಣ ಬಾ, ಉದ ಉದ ಅನ್ನುತ್ತ ಹೋಗೋಣ ಬಾ ಬಾ, ಏಳ ಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ.
ಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ, ಸತ್ಯಪದ ಪೂಜೆಯ ಮಾಡೋಣ ಬಾ, ಹೋದ ಹೋದ ಅನ್ನುತ್ತ ಹೋಗೋಣ ಬಾ ಬಾ. ಏಳ ಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋಣ ಬಾ.
ಇವನಿತ ಅಂಗಡಿ ಸಾಲ ಬಾಜರ ಪರಿಪರಿ ಸಾಮನ ಬಾರಿ ವ್ಯಾಪಾರ ಚೌರ ಅಂತಗಿರಿ ಛತ್ರಿ ಸಾಮನ. ಕವಿಗಾರ ಹುಲ್ಕುನಿ ಕವಿಯ ಶಿವಲಿಂಗನ ಶಿವಲಿಂಗನ ಭಕ್ತಿಗೆ ಸಾಗಿ ಬರುವಳ ಜಾತ್ರೆಯ ನೋಡೋಣ ಬಾ, ಸತ್ಪದ ಪೂಜೆಯ ಮಾಡೋಣ ಬಾ, ಉದವಲ ಅನ್ನತಲೋಗೋಣ ಬಾ ಬಾ, ಏಳ ಕೊಳದಾಗಿರುವ ಎಲ್ಲ ಜಾತ್ರೆಯ ನೋಡೋಣ ಬಾ. ಏಳ ಕೊಳದಾಗಿರುವ ಎಲ್ಲ
ಸತ್ಯಪದ ಪೂಜೆಯ ಮಾಡೋಣ ಬಾ, ಹೋದ ಹೋದ ಅನ್ನುತ್ತ ಹೋಗೋಣ ಬಾ ಬಾ. ಏಳ ಕೊಳ್ಳದಾಗಿರುವ ಎಲ್ಲ ಜಾತ್ರೆಯ ನೋಡೋಣ ಬಾ.
ಏ ಬರ್ರಿ, ಮಂಗಳಾರತಿ ಮಾಡೋಣ.